ನಮಸ್ಕಾರ ವೀಕ್ಷಕರೇ, pm kisan sammana nidhi ಮುಖ್ಯವಾಗಿರುವಂತಹ ಟಾಪಿಕ್ಗೆ ಸ್ವಾಗತ ಅಂತಾನೆ ಹೇಳ್ಬೋದು. ಹೊಸ ನ್ಯೂ ಅಪ್ಡೇಟ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸಾಕಷ್ಟು ಫಲಾನುಭವಿಗಳು ಕೂಡ ಕಾಯ್ತಾ ಇದ್ರಿ, ಈಗ ಹದಿನೆಂಟನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ ಅಪ್ಪ, ಇಲ್ಲಿ ನಮಗೆ B P L ration card ಹೊಂದಿದ್ರು ಸಹಿತ ಇಲ್ಲಿ ಗೃಹಲಕ್ಷ್ಮಿ ನಮ್ಮ ಮಹಿಳೆಯರಿಗೆ ಹಣ ಜಮಾ ಆಗ್ತಾ ಇಲ್ಲ, ಅದು ಹೋಗ್ಲಿ ಬಿಡಿ. ಕೇಂದ್ರ ಸರ್ಕಾರದಿಂದ ಈ ಒಂದು ಪಿಎಂ ಕಿಸಾನ್ ಆದ್ರೂ ಬರುತ್ತೆ ಅಂತ ಸಾಕಷ್ಟು ರೈತರು ಬಿ ಪಿ ಎಲ್ ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿರುವಂತಹ ರೈತರು ವೇಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ಒಂದು ಪಿಎಂ ಕಿಸಾನ್ ಹದಿನೆಂಟನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗ್ತಾ ಇದೆ, ಮತ್ತೆ ಇಲ್ಲಿ ಪಿಎಂ ಕಿಸಾನ್ ಹದಿನೇಳನೇ ಕಂತಿನ ಹಣ ರಿಲೀಸ್ ಆದ ಕಾರಣಕ್ಕಾಗಿ ಯಾರ್ಯಾರಿಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ ನೋಡಿ. ಸೊ ಇನ್ನು ಮುಂದೆ ನಿಮಗೆ ಬರಲ್ಲ ಹಣ, ಯಾಕೆ ಬರಲ್ಲ, ಆ ಒಂದು ಹಣ ಬರಬೇಕಂದ್ರೆ ಏನು ಮಾಡಬೇಕು, ಸೊ ಎಲ್ಲನೂ ಕಂಪ್ಲೀಟ್ ಆಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ ಪಿನ್ ಟು ಪಿನ್. ಸೊ ಇಲ್ಲಿ ರೈತರು ಯಾರಿದ್ದಾರೆ ನೋಡಿ, ಸೊ ನೀವು ನೋಡಲೇಬೇಕಾದಂತಹ ಮಾಹಿತಿ. ಸೊ ಪಹಣಿಯನ್ನು ಹೊಂದಿರುವಂಥವ್ರು ಮೊದಲು ಮುಖ್ಯವಾಗಿ ನೋಡಿ. ಸೊ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ನೋಡಿದ್ರೆ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಶ್ರಮಕ್ಕೆ ಅಂತ ಅನ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿನೇ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಪಿಎಂ ಕಿಸಾನ್ ಸಮ್ಮಾನ ನಿಧಿ ಸ್ಟಾರ್ಟ್ ಆಗಿ ಅಂತೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಸ್ಟಾರ್ಟ್ ಆಗಿದೆ, ಫೆಬ್ರವರಿ ಮಂತ್ನಲ್ಲಿ ಸ್ಟಾರ್ಟ್ ಆಗಿರುವಂಥದ್ದು. ಸೊ ಅದಾದ್ಮೇಲೆ ಈಗ ಹದಿನೇಳನೇ ಕಂತಿನವರೆಗೂ ಕೂಡ ಕಂಟಿನ್ಯೂ ಆಗಿ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ ನಡೆದಿರುವಂಥದ್ದು ಪಿಎಂ ಕಿಸಾನ್ ಸಮ್ಮಾನ ನಿಧಿ. ಸೊ ಹಾಗಾದ್ರೆ ಇಲ್ಲಿ ನೀವು ಅನ್ಕೋಬಹುದು, ಇದಕ್ಕೇನಾಗಿದೆಯಪ್ಪ ಗೃಹಲಕ್ಷ್ಮಿ ಯೋಜನೆಗೆ ಅಮೌಂಟೇ ಬರ್ತಾ ಇಲ್ಲ, ಹಾಕ್ತಾನೆ ಇಲ್ಲ ಇವರು ಅಂತ ಅನ್ಕೋಬಹುದು. ಸೊ ಅದು ಇಲ್ಲಿ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೂ ಪಟ್ಟಂಥದ್ದು ಮತ್ತೆ ಇಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ಈ ಕಡೆ ಇಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮತ್ತೆ ಬಿಜೆಪಿ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂಥದ್ದು ಪಿಎಂ ಕಿಸಾನ್ ಸಮ್ಮಾನ ನಿಧಿ. ಇದು ವರ್ಷಕ್ಕೆ ಮೂರು ಕಂತುಗಳಾಗಿ ಎರಡೆರಡು ಸಾವಿರ ರೂಪಾಯಿ ಟೋಟಲ್ ಆಗಿ ಆರು ಸಾವಿರ ಹಣ ನಿಮ್ಮ ಖಾತೆಗೆ ಬರ್ತಾ ಇರುವಂಥದ್ದು. ಟೋಟಲ್ ಆಗಿ ಹನ್ನೊಂದು ಕೋಟಿಕ್ಕಿಂತ ಹೆಚ್ಚಿನ ರೈತರಿಗೆ ಹಣ ಜಮಾ ಆಗುತ್ತೆ ಒಂದೇ ಕ್ಷಣದಲ್ಲಿ, ಎರಡೇ ಎರಡು ದಿನಗಳಲ್ಲಿ. ಸೊ ಹಾಗಾದ್ರೆ ನೀವು ಅನ್ಕೋಬಹುದು, ಮತ್ತೆ ಗೃಹಲಕ್ಷ್ಮಿ ಯೋಜನೆಗೆ ಏನಾಗಿದೆಯಪ್ಪ, ಇದು ದಿನೇ ದಿನೇ ತಿಂಗಳಾನ್ಗಟ್ಲೆ ಬಿಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಬಹಳ ಆದರೆ ಆರು ಕೋಟಿ ಜನ, ಎಲ್ಲ ಜನರನ್ನೇ ಹಿಡಿದ್ರೆ ಮತ್ತೆ ಬಿ ಪಿ ಎಲ್ ರೇಷನ್ಸ್ ಕಾರ್ಡ್ಗಳನ್ನು ಹಿಡಿದ್ರೆ ಬಹಳ ಅಷ್ಟೇ ಆಗಲ್ಲ ಅಂತ ನೀವು ಅನ್ಕೋಬಹುದು. ಬಹಳ ಆದರೆ ಒಂದು ಕೋಟಿನೋ ಒಂದು ಒಂದು ಕೋಟಿ ಇಪ್ಪತ್ತು ಲಕ್ಷ ರೇಷನ್ಸ್ ಕಾರ್ಡ್ಗಳಿದ್ದಾವೆ. ಸೊ ಅಷ್ಟೇ ಅವರಿಗೆಲ್ಲ ಏನಾಗಿದೆ, ಅಷ್ಟೇ ಒಂದು ದಿನದಲ್ಲಿ ಹಾಕ್ಬೋದಲ್ಲ ಅಂತ ನೀವು ಅನ್ಕೋಬಹುದು. ಒಂಬತ್ತು ಕೋಟಿ ಬಿಡ್ತಾರಂದ್ರೆ ಇಲ್ಲಿ ಬರೀ ಒಂದು ಕೋಟಿ ಬಿಡ್ಲಿಕ್ಕಾಗಲ್ವಾ ಇವ್ರಿಗೆ ಅಂತ ಅನ್ಕೋಬಹುದು ನೀವು. ಸೊ ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಈಗ ಮೊದಲು ಈ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ವರ್ಷಕವಾಗಿ ಮೂರು ಕಂತುಗಳಲ್ಲಿ ಆರು ಸಾವಿರ ಹಣವನ್ನ ಪಿಎಂ ಕಿಸಾನ್ ಸಮ್ಮಾನ ನಿಧಿ ಅಮೌಂಟ್ ಜಮಾ ಮಾಡ್ತಾರೆ. ಅಂದ್ರೆ ನಾಲ್ಕು ತಿಂಗಳಿಗೊಮ್ಮೆ ಹಣ ಜಮಾ ಮಾಡ್ತಾ ಇರುವಂಥದ್ದು. ಸೊ ಹಾಗಾದ್ರೆ ನೀವು ಕೇಳ್ಬೋದು, ಹಣ ಯಾವಾಗ ರಿಲೀಸ್ ಆಗತ್ತೆ. ಸೊ ಅದಕ್ಕಿಂತ ಇನ್ನೊಂದು ಇಂಪಾರ್ಟೆಂಟ್ ಟಾಪಿಕ್ ಇದೆ, ಇಲ್ಲಿ ಕೇಳ್ರಪ್ಪ. ಇಲ್ಲಿ ನೋಡಿ, ಈಗಾಗಲೇ ನಿಮಗೆ ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂತ ಯಾರ್ಯಾರು ವೇಟ್ ಮಾಡ್ತಾ ಇದ್ರ, ಈಗ ಬರತ್ತೆ ಆಗ ಬರತ್ತೆ ಅಂತ ನಿಮ್ಗೆ ಮೊದಲೇ ಹೇಳ್ತೀನಿ. ಸೊ ಈಗ ಹದಿನೇಳನೇ ಕಂತು ಬಿಡುಗಡೆ ಆದ ತಕ್ಷಣವೇ ಇಲ್ಲಿ ಕೇಂದ್ರ ಸರ್ಕಾರ ಮಾಹಿತಿಯನ್ನು ಹೊರಡಿಸಿರುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ಕೇಂದ್ರ ಸರ್ಕಾರದ ಕೃಷಿ ಸಚಿವ ಶಿವ ಶಿವರಾಜ್ ಸಿಂಗ್ ಚೌಹಾಣ್ ಸರ್ ಅವರು ಕೂಡ ಹೇಳಿದ್ರು, ಇನ್ನೂವರೆಗೂ ಕೂಡ ಪಿ ಎಂ ಕಿಸಾನ್ ಯಾರ್ಯಾರಿಗೆ ಬಂದಿಲ್ಲ ನೋಡಿ. ಸೊ ನೀವು ಆ ಒಂದು ಪಹಣಿಗೆ ಇ ಕೆ ವೈ ಸಿನ ಮಾಡೋದು ಮುಖ್ಯವಾಗಿದೆ. ಬಹಳಷ್ಟು ಜನರು ಇನ್ನೂ ಕೂಡ ಮುಖ್ಯವಾಗಿ ಮಾಡಿಸಿಲ್ಲ. ನಮ್ಮ ಕರ್ನಾಟಕ ರಾಜ್ಯದ ರೈತರಿಗೆ ಅಷ್ಟೇ ಸಂಬಂಧ ಪಡಲ್ಲ ಇದು, ಎಲ್ಲ ಇಡೀ ದೇಶದಾದಂತಹ ಎಲ್ಲ ರೈತರಿಗೂ ಕೂಡ ಸಂಬಂಧ ಪಡುತ್ತೆ. ಸೊ ನಿಮ್ಮ ರೈತ ಸ್ನೇಹಿತರಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಲೇಬೇಕಾಗತ್ತೆ ವೀಕ್ಷಕರೇ. ಸೊ ಅದ್ರ ಜೊತೆಗೇನೆ ಆ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಜೋಡಣೆಯನ್ನ ಮಾಡಿ, ಯಾಕಂದ್ರೆ ನಿಮ್ಮ ಒಂದು ಪಿ ಎಂ ಕಿಸಾನ್ ಬರ ಪರಿಹಾರ, ಬೆಳೆ ಪರಿಹಾರ ಸಾಕಷ್ಟು ಯೂಸ್ಗಳಾಗ್ತಾ ಇರ್ತವೆ, ಹಣಗಳ ಸರ್ಕಾರದಿಂದ ಬರ್ತಾ ಇರ್ತವೆ. ಸೊ ಅದಷ್ಟೇ ಅಲ್ಲ, ನಿಮಗೆ ಮತ್ತೆ ಈ ಒಂದು ನಿಮ್ಮ ಹೊಲ ಗದ್ದೆಗಳನ್ನು ಪ್ರೊಟೆಕ್ಟ್, ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳು ಒಂದಕ್ಕೊಂದು ಲಿಂಕು ಕ್ಲಿಯರ್ ಇದ್ದರೆ ಸೊ ನಿಮಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಮುಂಬರುವಂತಹ ದಿನಗಳಲ್ಲಿ ಯಾರು ಬೇಕಾದರೂ ಕೂಡ ನಿಮ್ಮನ್ನು ಲಪಟಾಯಿಸಬಹುದಾಗಿರತ್ತೆ. ಸೊ ಅದನ್ನೆಲ್ಲ ತಡೆಗಟ್ಟಬೇಕಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇರಬೇಕಾಗತ್ತೆ. ನಿಮ್ಮ ಬರ ಪರಿಹಾರ, ನಿಮ್ಮ ಬೆಳೆ ಪರಿಹಾರ, ನಿಮ್ಮ ಪಿ ಎಂ ಕಿಸಾನ್ ಯೋಜನೆ, ನಿಮಗೆ ಯಾವುದೇ ರೀತಿಯಾದಂತಹ ಮುಂಬರುವಂತಹ ಸ್ಕೀಮ್ಸ್ಗಳು ನಿಮ್ಮ ಖಾತೆಗೇನೆ ಜಮಾ ಆಗ್ಬೇಕಂದ್ರೆ ಆ ಒಂದು ಪಹಣಿಗೆ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಎಲ್ಲ ಕೂಡ ಅಕೌಂಟ್ಗಳನ್ನು ಲಿಂಕ್ ಮಾಡಿಸ್ಕೊಂಡಂದ್ರೆ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಆಗಿರಬೇಕು, ಒಂದಕ್ಕೊಂದು ಲಿಂಕ್ ಇರಬೇಕು, ಜೋಡಣೆ ಇರಬೇಕು. ಅಲ್ಲಿ ಬಂದು ಮತ್ತೊಬ್ಬ ಜೋಡಣೆ ಮಾಡಿದ್ರೆ ಅವರ ಹಂತ ಅವರ ಖಾತೆಗೆ ಜಮಾ ಆಗ್ತಾ ಹೋಗುತ್ತೆ. ಸೊ ಇದನ್ನ ಒಂದು ಕೃಷ್ಣ ಬೈರೇಗೌಡರು ಕೂಡ ಹೇಳಿರುವಂಥದ್ದು, ಕಂದಾಯ ಇಲಾಖೆಯ ಸಚಿವರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಸೊ ಅದನ್ನು ಕೂಡ ಮತ್ತೊಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ ಈಗಾಗಲೇ. ಓಂ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಜ್ಯೋತಿಷಾಲಯ. ಸೊ ನಾವು ಮನುಷ್ಯರಾಗಿ ಹುಟ್ಟಿದ ಬಳಿಕ ಒಂದಾದ್ರೂ ಸಮಸ್ಯೆ ಇದ್ದೇ ಇರತ್ತೆ. ಉದಾಹರಣೆಗೆ ಪ್ರೀತಿಯಲ್ಲಿ ಕಿರಿಕಿರಿ, ಮದುವೆಯ ಸಮಸ್ಯೆಗಳಿರ್ತವೆ, ಗಂಡ ಹೆಂಡತಿಯ ಜಗಳಗಳಿರ್ತವೆ, ಅತ್ತೆ ಸೊಸೆಯ ಜಗಳಗಳಿರ್ತವೆ, ಮಹಿಳೆಯರ ಗುಪ್ತ ಸಮಸ್ಯೆಗಳಿರ್ತವೆ, ಸಂತಾನದ ಸಮಸ್ಯೆ ಇರುತ್ತೆ, ಮತ್ತೆ ಶತ್ರುವಿನ ನಾಶ, ಸಾಕಷ್ಟು ಹಲವಾರು ಇನ್ನೂ ಹೆಚ್ಚಿನ ಸಮಸ್ಯೆಗಳಿರ್ತವೆ. ಸೊ ಆ ಒಂದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ಲಿ ಸಿಗತ್ತೆ. ಇಲ್ಲಿ ಸ್ಕ್ರೀನಲ್ಲಿ ಕಾಣ್ತಾ ಇರುವಂತಹ ಜ್ಯೋತಿಷ್ಯರು ಇರ್ತಾರೆ. ಸೊ ಈ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಗೆಲ್ಲನೂ ಕೂಡ ಪರಿಹಾರ ಮಾಡಿಕೊಡ್ತಾರೆ. ಸೊ ಬೇಗನೆ ಆದಷ್ಟು ಈ ಒಂದು ನಂಬರ್ಗೆ ಕರೆ ಮಾಡಿ ಒಂದು ವಿಶೇಷವಾದಂತಹ ಪರಿಹಾರವನ್ನ ಕಂಡುಕೊಳ್ಳಿ. ಆಗಲೇ ಸೊ ಯಾರು ಮಾಡಿಲ್ಲ ಈ ಒಂದು ಕೆಲಸವನ್ನ ಆದಷ್ಟು ಬೇಗ ಮಾಡ್ಕೊಳ್ಳಿ. ಇದನ್ನ ಎಲ್ಲಿ ಮಾಡಿಸ್ಬೇಕು ಸರ್ ಅಂತ ನೀವು ಕೇಳ್ಬೋದು. ನಿಮ್ಮ ಒಂದು ಗ್ರಾಮ ಪಂಚಾಯತದ ಗ್ರಾಮ ಲೆಕ್ಕ ಅಧಿಕಾರಿಗಳ ಹತ್ರನೂ ಹೋಗಿ ಮಾಡಿಸ್ಕೋಬಹುದು, ಅಥವಾ ನಿಮ್ಮ ಒಂದು ಸಿ ಎಸ್ ಸಿ ಸೆಂಟರ್ಗಳಾಗಲಿ, ಗ್ರಾಮವನ್ನು ಕರ್ನಾಟಕವನ್ನು ಸರ್ಕಾರದ ಈ ಒಂದು ಕೇಂದ್ರಗಳೇನಿರ್ತಾವಲ್ಲ, ಸೊ ಇಲ್ಲಿ ಹೋಗಿ ನೀವು ಆರಾಮಾಗಿ ನೀವು ಕೂಡ ಲಿಂಕನ್ನು ಮಾಡಿಸ್ಕೋಬಹುದು. ಆಲ್ಮೋಸ್ಟ್ ಆಲ್ ಇಲ್ಲೇ ಹೋಗಿ ಮಾಡಿಸ್ಕೊಳ್ಳಿ ಅಂತ ನನ್ನ ಸಜೆಷನು. ಸೊ ಹಾಗೆ ಆರಾಮಾಗಿ ಲಿಂಕ್ಗಳನ್ನು ಮಾಡಿಸ್ಕೊಂಡ್ಬಿಟ್ರೆ ಮತ್ತೇನು ಪ್ರಾಬ್ಲಮ್ ಇರಲ್ಲ. ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳು, ನಿಮ್ಮ ಒಂದು ಹೊಲ ಗದ್ದೆಗಳು ಎಲ್ಲ ಕೂಡ ನಿಮ್ಮ ಒಂದು ಪ್ರೊಟೆಕ್ಟ್ನಲ್ಲಿ ಇರ್ತಾವಂತ ಅರ್ಥ, ಓಕೆನಾ? ಸೊ ಹಾಗಾದರೆ ಈ ಒಂದು ಇ ಕೆ ವೈ ಸಿ ಆಗಿರಲಿ, ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರಲಿ, ಸೊ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಕ್ಲಿಯರ್ ಇಟ್ಕೊಳ್ಳೋಂಥ ಒಂದು ಮಾಹಿತಿ ಬಂದಿರುವಂಥದ್ದು ಎರಡು ಮುಖ್ಯವಾದ ಟಾಪಿಕ್ಗಳಾಗಿರ್ತವೆ. ಸೊ ಇದಾದಮೇಲೆ ಈ ಒಂದು ಹದಿನೆಂಟನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ರಲ್ವಾ, ಸೊ ಹಾಗಾದರೆ ಯಾವಾಗ ಬರುತ್ತೆ? ಯಾಕಂದರೆ ಇಲ್ಲಿ ಜೂನ್ ಏನು ಮಂತ್ ಏನು ಎಲೆಕ್ಷನಲ್ಲಿ ಆಯ್ಕೆ ಆದ್ರಲ್ಲ ಮೂರನೇ ಬಾರಿ, ಸತತ ಮೂರನೇ ಬಾರಿ, ಸೊ ಬಂದ ಒಂದು ವಾರದಲ್ಲಿನೇ ಹದಿನೇಳನೇ ಕಂತಿನ ಹಣ ರಿಲೀಸ್ ಮಾಡಿರುವಂಥದ್ದು ಪಿ ಎಂ ಸಮ್ಮಾನ ನಿಧಿಯಲ್ಲಿ ಮೋದಿಯವರು. ಸೊ ಹಾಗಾದರೆ ಈಗ ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ರೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಬರ್ತಾ ಇರುವಂಥದ್ದು. ಸೊ ಇಟ್ಟು ಬೇಗ ಬರಲ್ಲ ಅದು.
ಇನ್ನೂ ಎರಡು ಮೂರು ತಿಂಗಳಾಗತ್ತೆ. ಸೊ ಎರಡು ತಿಂಗಳ ನಂತರ ಒಂದು Pm kisan sammana nidhi ಹದಿನೆಂಟನೇ ಕಂತಿನ ಹಣ ಟೈಮ್ ಟೈಮ್ಗೆ ಕರೆಕ್ಟಾಗಿ ಬಿಡ್ತಾರೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇನ್ನು ಗೃಹಲಕ್ಷ್ಮಿ ಯೋಜನೆನೇ ಬರೋದು ವೇಟ್ ಮಾಡಬೇಕಾಗತ್ತೆ ನಾವು. ಯಾಕಂದರೆ ಈಗ ಬಿಡ್ತೇವೆ ಆಗ ಬಿಡ್ತೇವೆ ಅಂತ ಹೇಳ್ತಾ ಇದ್ರೆ ಬರೀ ಒಂದು ಲಕ್ಷನೋ ಎರಡು ಲಕ್ಷನೋ ಫಲಾನುಭವಿಗಳಿಗೆ ಮಾತ್ರ ಬಿಡ್ತಾ ಇದ್ದಾರೆ. ಎಲ್ಲ ಫಲಾನುಭವಿಗಳಿಗೆ ಬಿಟ್ಬಿಟ್ರೆ ಆಲ್ಮೋಸ್ಟ್ ಕ್ಲಿಯರ್ ಆಗಿಬಿಡುತ್ತೆ. ಸುಮ್ಮನೆ ಮಹಿಳೆಯರಿಗೆ ತೊಂದರೆ ಮಾಡ್ತಾ ಇದ್ದಾರೆ ಅವರು. ಸುಮ್ ಸುಮ್ಮನೆ ಮಹಿಳೆಯರಿಗೆ ಆಕ್ರೋಶವನ್ನು ಉಂಟು ಮಾಡಿಸ್ತಾ ಇದ್ದಾರೆ. ಸೊ ಅವರು ಇದನ್ನು ನಂಬಿಕೊಂಡು ಓಟ್ ಹಾಕಿರುವಂಥದ್ದು ನಿಜಾನೇ. ಯಾಕಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಂತಹ ಯೋಜನೆಗಳು ಮೊದಲ ಬಾರಿಗೆ ಬಂದಿರುವಂಥದ್ದು. ಯಾಕಂದರೆ ಇಲ್ಲಿ ದೇಶದಾದ್ಯಂತ ಬರ್ತವೆ, ಆದರೆ ಹಣ ಕೊಡುವಂತಹ ಸ್ಕೀಮ್ಸ್ಗಳು ಆದಷ್ಟು ಬೇಗ ಬೇಗ ಎಲ್ಲರ ಖಾತೆಗೆ ಜಮಾ, ಅಂದರೆ ಮಂತ್ಲಿ ಮಂತ್ಲಿ ಜಮಾ ಆಗ್ತಾ ಇರುವಂಥದ್ದು ಎರಡೆರಡು ಸಾವಿರ ರೂಪಾಯಿ. ಇಂತಹ ಯೋಜನೆ ಸಿಕ್ಕಿದ್ದಿಲ್ಲ. ಇಂತಹ ಯೋಜನೆ ಏನು ಬಂದ್ಬಿಡ್ತಲ್ಲ, ಸೊ ಜನರು ಅದಕ್ಕೆ ಅಡಾಪ್ಟ್ ಆಗಿಬಿಟ್ರು ಅಡಾಪ್ಟ್ ಆಗಿಬಿಟ್ರು ಮತ್ತು ಅದನ್ನು ನಂಬಿಕೊಂಡು ಓಟ್ ಹಾಕಿದ್ದಾರೆ ಅಂದ ಬಳಿಕ ಅವ್ರು ಕೊಡಲೇಬೇಕು. ಇದು ಮುಖ್ಯವಾಗಿರುವಂಥದ್ದು. ಸೊ ಕೊಟ್ರೇ ಒಳ್ಳೆಯದು, ಇಲ್ಲ ಅಂದರೆ ಮಹಿಳೆಯರು ಬಿಡಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನ ಮನೆ ಮುಂದೆ ಹೋಗಿ ಕುಂತ್ಕೊಂಡು ನಾವು ಪ್ರತಿಭಟನೆ ಮಾಡ್ತೀವಿ ಎಲ್ಲ ಬಡವರು ಅಂತ ಮಾಹಿತಿನ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸೊ ಆದಷ್ಟು ಮಟ್ಟಿಗೆ ಇದು ನಿಜಾನೇ. ಯಾಕಂದರೆ ಹಣ ಹಾಕಿದ್ರೇ ಒಳ್ಳೆಯದು, ಇದರಿಂದ ಬಹಳಷ್ಟು ಹೆಲ್ಪ್ ಆಗ್ತಾ ಇದೆ. ಇನ್ನು ಫ್ರೀ ಬಸ್ ಬಂದ್ ಮಾಡಿದ್ರೆ ನಡೆಯುತ್ತೆ, ಆದರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಏನಿದೆ ಅಲ್ಲ, ಮಹಿಳೆಯರಿಗೆ ಒಂದು ಬಲ ಇದ್ದಂಗೆ ಎಲ್ಲ ಹೆಲ್ಪ್ ಆಗತ್ತೆ. ಅವರಂತೂ ಆ ಒಂದು ಹಣವನ್ನು ಸರಿಯಾಗಿಯೇ ಯೂಸ್ ಮಾಡ್ತಾರೆ. ಮಹಿಳೆಯರು ಆಲ್ಮೋಸ್ಟ್ ಆಲು ಮಹಿಳೆಯರು ಮನೆಯಲ್ಲಿರುವಂಥ ಹೆಣ್ಮಕ್ಳು ಎಲ್ಲರೂ ಕೂಡ ಹಣವನ್ನು ಆದಷ್ಟು ಖರ್ಚು ಮಾಡಲ್ಲ, ಒಳ್ಳೆ ರೀತಿಯಲ್ಲಿನೇ ಖರ್ಚು ಮಾಡ್ತಾರೆ. ಬಹಳ ಬಡ ಮಹಿಳೆಯರು ಮುಖ್ಯವಾಗಿ ಅದನ್ನು ಯಾವ ರೀತಿಯಾಗಿ ಖರ್ಚು ಮಾಡಬೇಕು, ಯಾವ ರೀತಿಯಾಗಿ ಇಲ್ಲ ಎಲ್ಲನ ತಿಳ್ಕೊಂಡು ಖರ್ಚು ಮಾಡ್ತಾರೆ. ಸೊ ಆ ಒಂದು ಹಣ ಅವ್ರ ಕೈಗೆ ಸೇರಿದ್ರೆ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. ಆದಷ್ಟು ಬೇಗ ಸರ್ಕಾರ ಹಾಕಲಿ ಅಂತ ನಮ್ಮ ಸರ್ಕಾರಕ್ಕೆ ಮನವಿ ವೀಕ್ಷಕರೇ. ಸೊ ಆದಷ್ಟು ಬೇಗ ಈಗ ಆಗಸ್ಟ್ನಲ್ಲಿ ಹಾಕ್ತಾರಂತ, ಸ್ಪೀಡಾಗಿ ಹಾಕ್ತೇವೆ ಅಂತ ಹೇಳಿದರೆ ಆಗಸ್ಟ್ ಒಂದನೇ ತಾರೀಕು. ಸೊ ಎಲ್ಲರ ಖಾತೆಗೆ ಜಮಾ ಆಗ್ತಾ ಹೋದರೆ ನಮಗೂ ಕೂಡ ಖುಷಿ, ನಿಮಗೂ ಕೂಡ ಖುಷಿ. ಸೊ ಯಾವ ಜಿಲ್ಲೆಗಳಿಗೆ ಹಾಕ್ತಾರೆ, ಏನೇನಿದೆ ಮಾಹಿತಿ, ಸೊ ಯಾವ್ಯಾವ ಎಷ್ಟೆಷ್ಟು ಕಂತುಗಳನ್ನು ಎಷ್ಟೆಷ್ಟು ಹಣವನ್ನು ಹಾಕ್ತಾ ಇದ್ದಾರೆ ಎಲ್ಲನೂ ಕೂಡ ಮತ್ತೊಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಬಂದ ತಕ್ಷಣ ಮಾಹಿತಿ, ಓಕೆನಾ. ಸೊ ಇದ್ರ ಬಗ್ಗೆ ನಿಮಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಅನ್ಕೋತೇನೆ. ಸೊ ಅರ್ಥ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ bye bye, take care friends.